ಹಾಯ್ ಎಲ್ರಿಗೂ ನಮಸ್ಕಾರ. This is Sushmitha Keerthi Prasad. ಎಂದಿನಂತೆ Navaratri ಐದನೇ ದಿನ ಸ್ಟಾರ್ಟ್ ಆಗಿದೆ. ಸೊ ಏನು ಎತ್ತ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. Welcome to Sukee YouTube channel. Okay, as usual ಇಷ್ಟು ದಿನ Navaratri ಹೇಗೆ ಮಾಡ್ಕೊಂಬಂದೋ ಇವತ್ತು ಕೂಡ ಹಾಗೆ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಪಾಪನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು Navaratri ಐದನೇ ದಿನ ಆಗಿರೋದ್ರಿಂದ ಕಾತ್ಯಾಯಿನಿ ದೇವಿಗೆ ಗ್ರೀನ್ ಕಲರ್ ಬಟ್ಟೆ ವೇರ್ ಮಾಡಬೇಕು. ಸೊ ಹಾಗಾಗಿ ನಾನು ಗ್ರೀನ್ ಕಲರ್ ಸ್ಯಾರಿನ ವೇರ್ ಮಾಡ್ಕೊಂಡಿದ್ದೀನಿ. ಬಾಲ್ ಅಮ್ಮಮ್ಮ
उसको दूर
ಅಮ್ಮಮ್ಮ ಎಲ್ಲಮ್ಮ ಡಾಲಿ ಅಪ್ಪಮ್ಮ ಎಲ್ಲಿ? ಅಮ್ಮ ಎಲ್ಲಿ? ಅಪ್ಪ ಅಮ್ಮ ಅಪ್ಪ ಅಮ್ಮ ಎಲ್ಲಿ? ಹ್ಞೂ ಸರಿ, ರೆಡಿ, ನಾವು ರೆಡಿ ಹೋಗೋಣ. ಬಾಯ್
ఇప్పుడు నీకు ఇప్పుడు
ఏంట్రా ఇచ్చిడి?
ಬಾಯ್ ಶಿಶಿರ್, ಬಾಯ್ ಬಾಯ್.
నీకు స్టార్ట్
ಹೆಂಗಮ್ಮ ಮಾಡೋದು? ಬಾಯ್ ಮಾಡೋದು ಹೆಂಗೆ? ಬಾಯ್ ಮಾಡು. ದನ್ನ ಶಿಶಿರು ಬಾಯ್ ಬಾಯ್ ಮಾಡು ಹಿಂಗೆ. ಬಾಯ್ ಬಾಯ್ ಮಾಡು. ಹೋಗೋಣ ಬೂ, ಹೋಗೋಣ ಗಾಡಿ. ಬಾಯ್ ಮಾಡು, ಬಾಯ್ ಮಾಡು, ಹೋಗೋಣ.
ఏత్తున్నాడు.
ಹ್ಞೂ ಬಾಯ್ ಬಾಯ್.
ఇప్పుడు
దాదా నువ్వు వద్దు పో, నువ్వేం నా మాట వినలే. రారు.
వాళ్ళు రెడీ చేసి ఉండవు.
ಏನమ్మా? ವಾವ್ ಅಮ್ಮ, ವಾ ಅಪ್ಪ ಇದೆ. ಅಮ್ಮ ಹೆಂಗಿದೆ? ವಾವ್ ಅಮ್ಮ ಹೆಂಗಿದೆ? ಓಕೆ, ಎಂದಿನಂತೆ ಕೂಡ ಇವತ್ತು ನಾವು ಅಂಗಾಳ ಪರಮೇಶ್ವರಿ ದೇವಿಗೆ ಮೊದಲು ಬಂದ್ವಿ. ಸೊ ಇಷ್ಟು ದಿನಕ್ಕೆ ಹೋಲಿಸ್ಕೊಂಡ್ರೆ ಇವತ್ತಂತೂ ಎರ್ರಾಬಿರಿ ಜನ ಇದ್ದರು. ದಿನ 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 ಜನ ಜಾಸ್ತಿನೇ ಆಗ್ತಿದ್ದಾರೆ. ನಾನು ಕಣ್ಣಾರ ಕಂಡ ಮಟ್ಟಿಗೆ ತುಂಬ ಜನ ಜಾಸ್ತಿ ಆಗೋಗಿದ್ರು ಇವತ್ತು. ಸೊ ಇವತ್ತು ತುಂಬ ಅಂದರೆ ತುಂಬ ಲೇಟಾಗಿ ಬಂದ್ವಿ ನಾವು ಕೂಡ. ಎಂಟು ಗಂಟೆ ಮೇಲೆ ಆಗೋಗಿತ್ತು ಅನಿಸುತ್ತೆ. ಏಕೆಂದರೆ ನಿನ್ನೆ ಎಲ್ಲ ಪಾಪು ಇರಲೇ ಇಲ್ಲ ದೇವಸ್ಥಾನದೊಳಗಡೆ, ಇರೋಕ್ಕೂ ಕೂಡ ಬಿಟ್ಟಿಲ್ಲ. ಏಕೆಂದರೆ ಸ್ವಲ್ಪ ಹುಷಾರಿಲ್ದೇ ಇರೋದ್ರಿಂದ ಅವನಿಗೂ ಕಿರಿಕಿರಿ ಆಗ್ತಿತ್ತು ಅನಿಸುತ್ತೆ. ಸೊ ಹಾಗಾಗಿ ನಾನು ಕೂಡ ಇವತ್ತು ಲೇಟಾಗಿ ಬಂದಿದ್ದೆ. ಸೊ ಮಾಮೂಲಿ ಬಂದು ಪೂಜೆ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಬಂದ್ಬಿಟ್ವಿ. ಇವಾಗ ನಾವು ಮಾರಿಕಾಂಬ ದೇವಸ್ಥಾನಕ್ಕೆ ಗಾಡಿಲೇ ಬಂದ್ವಿ. ಸೊ ಅಲ್ಲಿ ಬಂದು ನೋಡಿದ್ರೆ ಈ ಕಡೆ ದೇವಿ ದರ್ಶನಕ್ಕೂ ಅಷ್ಟುದ್ದ ಕ್ಯೂ, ಆ ಕಡೆ ಪ್ರಸಾದಕ್ಕೂ ಅಷ್ಟುದ್ದ ಕ್ಯೂವಿತ್ತು. ನಿಜ ತಲೆನೇ ಕೆಟ್ಟೋಯ್ತು, ಇವ್ನ ಹೆಂಗೆ ಮೇಂಟೈನ್ ಮಾಡೋದು ಅನ್ನೋದೇ ಅರ್ಥ ಆಗ್ತಿರ್ಲಿಲ್ಲ. ಬಟ್ ಭರತ್ ಹಂಗೋ ಹಿಂಗೋ ಆಟ ಆಡಿಸ್ಕೊಂಡು ಸ್ವಲ್ಪ ಮೇಂಟೈನ್ ಮಾಡ್ಕೊಂಡ. ಅಲ್ಲಿ ಎಲ್ಲರೂ ದೀಪ ಕೂಡ ಹಚ್ಚಿದ್ರು, ನಿಂಬೆಹಣ್ಣಿನ ದೀಪ, ಬೆಲ್ಲದ ದೀಪ, ಮತ್ತು ಒಬ್ಬೊಬ್ಬರು ಕುಂಬಳಕಾಯಿಂದನೂ ಕೂಡ ದೀಪ ಹಚ್ಚಿದ್ರು. ಸೊ ಇದನ್ನೆಲ್ಲ ನೋಡಿಕೊಂಡು ದೇವಿ ದರ್ಶನ ಮಾಡೋಕೆ ಹೋದ್ವಿ. ಏನು ಚೆನ್ನಾಗಿತ್ತು ದೇವಿ ಅಂತೀರ ಇವತ್ತಂತೂ ನಿಜ. ನನಗಂತೂ ನಂಬೋಕ್ಕೆ ಆಗಲಿಲ್ಲ. ನೀವು ನಂಬ್ತಿರೋ ಬಿಡ್ತಿರೋ ಇಲ್ಲ ಏನು ಅಂದ್ಕೊಂಡ್ರೂ ಪರವಾಗಿಲ್ಲ, ಎಷ್ಟು ಸಲ ದರ್ಶನ ಮಾಡಿದ್ವಿ ಅಂದರೆ ಒಂದು ಸಲ ಹೋಗಿ ಮುಗಿಸ್ಕೊಂಡು ಬಂದ್ವಿ. ಅಂದರೆ ತುಂಬಾ ಲಕ್ಷಣವಾಗಿತ್ತು ಇವತ್ತಂತೂ ದೇವರು. ನಾನಿಲ್ಲಿ ಕ್ಲಿಪ್ನ ಆ್ಯಡ್ ಮಾಡ್ತೀನಿ ನೋಡಿ ಬೇಕಾದರೆ. ಅದು ಆರತಿ ಮಾಡೋದೆಲ್ಲ ಎಷ್ಟು ಸುಂದರವಾಗಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತಿತ್ತು ಗೊತ್ತಾ. ಒಂದು ಏನಿಲ್ಲ ಅಂದರೂ ಒಂದು ಮೂರರಿಂದ ನಾಲ್ಕು ಸಲ ದರ್ಶನ ಮಾಡ್ಕೊಬಂದಿದ್ದೀವಿ. ಅಲ್ಲಿ ನನಗೂ ಭರತನಿಗೂ ಮನೆಗೆ ಹೋಗೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಅಲ್ಲೇ ಎಷ್ಟು ಸಲ ನಿಂತ್ಕೊಂಡು ದರ್ಶನ ಮಾಡಿದ್ದೀವಿ ಗೊತ್ತಾ. ನಾವಾಗ ನಾವು ದರ್ಶನಕ್ಕೆ ಹೋದ್ವು ಇಲ್ಲ ದೇವ್ರು ನಮ್ಮನ್ನು ನೋಡಬೇಕು ಅಂತ ಅಲ್ಲೇ ನಿಲ್ಲಿಸ್ಕೊಂಡಿತ್ತು ಗೊತ್ತಿಲ್ಲ. ಇದೆಲ್ಲ ನೀವೇನು ಅಂದ್ಕೊಂಡ್ರೂ ಪರವಾಗಿಲ್ಲ, ನಿಜ ಎಷ್ಟು ಸಲ ದರ್ಶನ ಮಾಡಿದ್ರೂ ಸಾಲ್ತಿರ್ಲಿಲ್ಲ ನಮಗೆ. ಸೊ ಒಂದ್ಸಲ ಹೋಗಿ ಪ್ರಸಾದ ತೊಗೊಂಡು ಬಂದು ತಿಂದ್ವಿ. ಬಟ್ ಮತ್ತೆ ದೇವ್ರನ್ನ ನೋಡಬೇಕು, ಪಾಪಗೂ ಕೂಡ ತೀರ್ಥ ಹಾಕ್ಸ್ಬೇಕು ಅಂದ್ಕೊಂಡು ಮತ್ತೆ ಹೋದರೆ ಮತ್ತೆ ಅಲ್ಲೂ ಕೂಡ ಮತ್ತೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಕೊಂಡು ದೇವಿ ಪೂಜೆನ ಕಣ್ ತುಂಬ್ಕೊಂಡ್ವಿ. ನಿಜ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ ಗೊತ್ತಾ ದೇವ್ರನ್ನ ನೋಡೋಕ್ಕೆ, ಅಷ್ಟು ಲಕ್ಷಣವಾಗಿ ಕಾಣಿಸ್ತಿತ್ತು ದೇವ್ರು ಮಾತ್ರ. ಅದು ಫೋಟೋಸ್ಗೆ ಅಷ್ಟು ಕ್ಲಿಪ್ಪಿಂಗ್ ಚೆನ್ನಾಗಿ ಬರ್ತಾ ಇರಲಿಲ್ಲ. ಸೊ ಅಲ್ಲಿರೋ ಒಂದು ಸ್ವಲ್ಪ ಪೂಜಾರಪ್ಪ ಹೇಳಿದ್ರು, ಅಲ್ಲಿ ಒಂದು ಸ್ಕ್ಯಾನರ್ ಇದೆ, ವಾಟ್ಸಪ್ಪಲ್ಲಿ ಸ್ಕ್ಯಾನ್ ಮಾಡ್ಕೊಳ್ಳಿ, ಇದ್ರದ್ದು ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ವಾಟ್ಸಪ್ ಗ್ರೂಪಲ್ಲಿ ಬರುತ್ತೆ ಅಂತ. ಸೊ ಹಾಗಾಗಿ ನಿನ್ನೆ ಅದು ಕೂಡ ಜಾಯ್ನ್ ಆದೆ. ಮನೆಗೆ ಬಂದ ತಕ್ಷಣ ಫೋಟೋಸ್ ಎಲ್ಲ ಬರ್ತಿತ್ತು. ಒಂದೊಂದು ಒಂದೊಂದು ನೋಡ್ತಾ ಇದ್ದರೆ ಆಹಾ ಒಂಥರ ಏನಂತಾರೆ, ಸಾಕ್ಷಾತ್ ದೇವರೇ ಧರೆಗಿಳಿದು ಬಂದ್ಬಿಟ್ಟಿದೆ ನಾನು ಅಂತ ಅನ್ನಿಸ್ಬಿಟ್ಟಿತ್ತು. ಅಷ್ಟು ಲಕ್ಷಣವಾಗಿ ಕಾಣಿಸ್ತಿತ್ತು ದೇವ್ರು ಮಾತ್ರ. ಅದಕ್ಕೋಸ್ಕರನೇ ಅನಿಸುತ್ತೆ ಅಷ್ಟು ಸಲ ಹೋಗಿ ನಾವು ದರ್ಶನ ಮಾಡ್ಕೊಬಂದಿದ್ದು. ಸೊ ಅಲ್ಲಿ ತೀರ್ಥ ಹಾಕೋದಕ್ಕೆ ಅಂತ ವೆಯ್ಟ್ ಮಾಡ್ತಿದ್ರೆ ಪಾಪು ಅಲ್ಲೊಂದು ಕಿತಾಪತಿ ಸ್ಟಾರ್ಟ್ ಮಾಡ್ಕೊಂಡಿದ್ದ. ಅವ್ರು ಡೆಕೋರೇಷನ್ಗೆ ಅಂತ ಹೂವು ಎಲ್ಲ ಇಟ್ಟಿದ್ರೆ ಕಿತ್ತು ಕಿತ್ತು ಹಾಕ್ತಾಯಿದ್ದ. ಓಕೆ, ಇವಾಗ ದೇವಿ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇವತ್ತು ನವರಾತ್ರಿಯ ಐದನೇ ದಿನ ಆಗಿರೋದ್ರಿಂದ ಸ್ಕಂದ ಮಾತಾ ದೇವಿನ ಪೂಜೆ ಮಾಡ್ತಾರಂತೆ. ಸೊ ಇವರು ತಮ್ಮ ಭಕ್ತಾದಿಗಳನ್ನ ಮಕ್ಕಳನ್ನಂತೆ ರಕ್ಷಿಸಿ ಪೋಷಿಸ್ತಾರಂತೆ. ಸೊ ಹಾಗಾಗಿ ಇವ್ರಿಗೆ ಸ್ಕಂದ ಮಾತಾ ಅನ್ನೋ ಹೆಸರು ಬಂತು ಅಂತ ಪುರಾಣಗಳಲ್ಲಿ ಹೇಳ್ತಾರೆ. ಈ ದೇವಿನ ಪೂಜೆ ಮಾಡೋದ್ರಿಂದ ಜೀವನದಲ್ಲಿರೋ ನಕಾರಾತ್ಮಕ ಶಕ್ತಿ ಎಲ್ಲ ಹೋಗುತ್ತೆ ಅಂತ ಕೂಡ ಹೇಳ್ತಾರೆ. ಮಕ್ಕಳಾಗದೇ ಇರೋರು ಯಾರಾದರೂ ಇದ್ದರೆ ಈ ದೇವಿನ ದಂಪತಿ ಸಮೇತ ಪೂಜೆ ಮಾಡೋದ್ರಿಂದ ಅವ್ರಿಗೆ ಮಕ್ಕಳು ಸಹ ಆಗುತ್ತೆ. ಅಷ್ಟು ಮಾತೃತ್ವ ಇವರಲ್ಲಿದೆ ಅಂತ ಕೂಡ ಹೇಳ್ತಾರೆ. ಸೊ ಇವಾಗ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಪಿಲ್ಲಮನ್ ಬಚ್ಚು ದುರಿ ದುರಿ. ಹಾಂ, ಓಕೆ, ಸಿಟ್ ಸಿಟ್ ಸಿಟ್. ಹಾಂ ಪಾಪು ದುರಿ ದುರಿ ಹಂಗೆ ಬಂಗಾರಿ ದುರಿ ದುರಿ. ಅಪ್ಪ ಅಮ್ಮ ತಾಚಿ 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 ಮಾಡು. ಹಂಗೆ ಹಂಗೆ ಅಯ್ಯಮ್ಮ ಹಂಗ ತಾಚಿ ಮಾಡೋದು. ಹ್ಞೂ.
ಓಕೆ, ಇವಾಗ ತಾನೇ ಪಾಪಕ್ಕೆ ಸ್ವಲ್ಪ ಜ್ವರ ಕಮ್ಮಿ ಆಗಿರೋದ್ರಿಂದ ಅವನು ಮನೆಗೆ ಬಂದ ತಕ್ಷಣ ಆಟಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ಇವಾಗ ಇವತ್ತಿನ ದಿನ ಹೇಗಿತ್ತು ಏನು ಅಂತ ನೋಡಿದ್ರಲ್ಲ, I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾಳೆ ಕೂಡ ನವರಾತ್ರಿ ಆರನೇ ದಿನ ಆಗಿರೋದ್ರಿಂದ ದೇವಿ ದರ್ಶನ ಮಾಡ್ಸೋಕ್ಕೆ ಬರ್ತೀನಿ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.